ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯ ವಿಶ್ವಾವಸು ನಾಮ ಸಂವತ್ಸರ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಯುಗಾದಿ ಭವಿಷ್ಯ ಯಾವ ರೀತಿ ಇದೆ ಅಂತ ನೋಡೋಣ. ಹತ್ತನೇ ಮನೆಯಲ್ಲಿ ಗುರು ಇರೋದರಿಂದ ಸ್ಥಾನನಾಶ ಆಗಿ ತಂದೆಗೆ ಅನಾರೋಗ್ಯ ಆಗುತ್ತೆ ಅಥವಾ ಅವರ ಜೊತೆ ವಿರಸ ಆಗಿ ನೀವು ದೂರ ಇರುವಂಥ ಪರಿಸ್ಥಿತಿ ಬರಬಹುದು. ಅಧಿಕವಾದಂಥ ತಿರುಗಾಟ, ಪ್ರವಾಸ ಈ ರೀತಿಯಾಗಿ ತೊಂದರೆ ಆಗುತ್ತೆ. ಹಣದ ಅಡಚಣೆ ಆಗುತ್ತೆ. ಸರ್ಕಾರದಿಂದ ಗೌರವ ನಿಮಗೆ ಸಿಗುತ್ತೆ. ಆದ್ರೂ ಸಹ ಇದೊಂದು ಶುಭ ಫಲ ಇದೆ. ಹಿಂದೆ ನೀವು ಮಾಡಿದಂಥ ಸಹಾಯನ ಯಾರಾದರೂ ಉಪಯೋಗಕ್ಕೆ ನೆನೆಸ್ಕೊಂಡು ಈಗ ನಿಮಗೆ ಅದು ಉಪಯೋಗಕ್ಕೆ ಬರುವಂಥದ್ದು. ಮೊಣಕಾಲು, ತೊಡೆಗಳ ನೋವು ಇತ್ಯಾದಿ ಬರಬಹುದು. ಇದು ಎರಡು ತಿಂಗಳು ಮಾತ್ರ ಇದ್ದು ಮೇ ಹದಿನಾಲ್ಕರಿಂದ ಗುರು ಹನ್ನೊಂದನೇ ಮನೆಯಲ್ಲಿ ಬರೋದ್ರಿಂದ ಅಧಿಕವಾದಂಥ ಧನಲಾಭ, ಸೊಸೆ ಮನೆಯಿಂದ ಅಂದರೆ ಮಗನ ಹೆಂಡತಿ ಕಡೆಯಿಂದ ಅನುಕೂಲ ಆಗುವಂಥದ್ದು, ಸಹಾಯ ಆಗೋದು, ಶತ್ರುಗಳು ದೂರ ಹೋಗ್ತಾರೆ, ಕುದುರೆಗಳಿಂದ ಲಾಭ, ಜೂಜಾಡೋರಿಗೆ ತೊನ್ ಅನುಕೂಲ ಆಗುವಂಥದ್ದು, ಬಂಗಾರ ಪ್ರಾಪ್ತಿಯಾಗುತ್ತೆ, ಹೊಸ ವಾಹನ ಖರೀದಿ, ಅಣ್ಣನಿಂದ ಸಹಕಾರ ನಿಮಗೆ ಸಿಗುತ್ತೆ, ಆಸೆಗಳು ನೆರವೇರ್ತವು. ಮತ್ತು ಎಂಟನೇ ಮನೆಯಲ್ಲಿ ಶನಿ, ಆರೋಗ್ಯದ ಸಮಸ್ಯೆ, ಮೃತ್ಯು ಭಯ, ಸಾಲಬಾಧೆ, ಗ್ರಹಣ ಕಾಲದಲ್ಲಿ ತೊಂದರೆ, ಮೂಲವ್ಯಾಧಿ ಆಗುವಂಥದ್ದು ಅಥವಾ ಅಧಿಕವಾದಂಥ ಉಷ್ಣದಿಂದ ತೊಂದರೆ ಆಗುವಂಥದ್ದು, ನದಿಯಲ್ಲಿ ಈಜಾಡುವಾಗ ಎಚ್ಚರದಿಂದ ಇರಬೇಕು, ಶಸ್ತ್ರಗಳಿಂದ ತೊಂದರೆ, ವಿಷಜಂತುಗಳಿಂದ ತೊಂದರೆ ಈ ರೀತಿಯಾಗಿದೆ. ಇದಕ್ಕೆ ಶನಿ ಶಾಂತಿ ಹೋಮ ಇಪ್ಪತ್ತ್ಮೂರು ಸಾವಿರ ಮಾಡಿ ಹೋಮ ಮಾಡಿಸೋದ್ರಿಂದ, ಇಪ್ಪತ್ತ್ಮೂರು ಸಾವಿರ ಶನಿ ಜಪ ಮಾಡಿ ಹೋಮ ಮಾಡಿಸೋದ್ರಿಂದ ಒಳ್ಳೆಯದಾಗುತ್ತೆ. ರಾಹು ಎಂಟನೇ ಮನೆಯಲ್ಲಿ ಧನಹಾನಿ, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟ ಈ ರೀತಿಯಾಗಿದ್ದು ಮೇ ಹದಿನೆಂಟರಿಂದ ಏಳನೇ ಮನೆಯಲ್ಲಿ ರಾಹು ಮತ್ತೆ ಬರೋದ್ರಿಂದ ಅಪಘಾತಗಳು, ಬಂಧುಗಳ ಮರಣವಾರ್ತನೆ ಕೇಳಬಹುದು. ಈ ರೀತಿಯಾಗಿ ತೊಂದರೆ ಇದೆ. ನಾಗದೇವರ ಆರಾಧನೆಯನ್ನು ಯಾವ ರೀತಿ ಆದರೂ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಮಾಡಿ ಸುಲಭವಾದಂಥ ಪರಿಹಾರ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಹನ್ನೆರಡನೇ ಮನೆಯಲ್ಲಿ ಕೇತು, ಆರೋಗ್ಯದಲ್ಲಿ ಸಮಸ್ಯೆ, ಅಕಾಲವಾದಂಥ ಊಟ ಮಾಡೋದ್ರಿಂದ ಅಸಿಡಿಟಿ, ಅಜೀರ್ಣ ಸಮಸ್ಯೆ ಆಗುವಂಥದ್ದು. ನಂತರ ಮೇ ಹದಿನೆಂಟರಿಂದ ಲಗ್ನದಲ್ಲಿ ಕೇತು, ಕಳ್ಳರಿಂದ ಭಯ, ಮುಖದಲ್ಲಿ ಕಪ್ಪು ಕಲೆ, ಮೂಗಿನ ಮೇಲೆ ಅಥವಾ ಮುಖದಲ್ಲಿ ಕಪ್ಪು ಕಲೆಗಳು, ಚಿಬ್ಬು ಈ ರೀತಿಯಾದಂಥದ್ದು ಆಗುವಂಥ ಸಾಧ್ಯತೆ ಇದೆ. ಕೂಲಿ ಮಾಡುವಂಥ ಕಷ್ಟಪಡುವಂಥವರಿಗೆ ಬಹಳ ತೊಂದರೆ ಆಗುವಂಥದ್ದು. ಇಪ್ಪತ್ತೊಂದು ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಒಳ್ಳೆಯದಾಗುತ್ತೆ. ಈ ರೀತಿಯಾದಂಥ ಸುಲಭ ಪರಿಹಾರಗಳನ್ನು ಮಾಡಿ ಸಿಂಹರಾಶಿಯವರು ಸುಖವಾಗಿ ಇರಬಹುದು. ನಮಸ್ತೆ.